ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಮುರಳಿ ವ್ಯಾಸ್ ಮಾತಾಡ್ತಾ ಇದ್ದೀನಿ. ಇವತ್ತು ಕರ್ನಾಟಕದಲ್ಲಿ ಅತ್ಯಂತ ಸದ್ದು ಮಾಡ್ತಾ ಇರ್ತಕ್ಕಂಥ ವಿಚಾರ ಏನು ಅಂತಂದರೆ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷರ ಚುನಾವಣೆ. ಈ ಬಾರಿ ಶಿವಮೊಗ್ಗ ಜಿಲ್ಲೆಯಿಂದನೂ ಕೂಡ ಒಬ್ಬ ಪ್ರತಿನಿಧಿ ಹಾಗೂ ರಾಜ್ಯದ ರಾಜ್ಯಾಧ್ಯಕ್ಷರಿಗೂ ಕೂಡ ನಾವು ಮತವನ್ನು ಹಾಕುವಂತಹ ಒಂದು ಅವಕಾಶ ಪ್ರತಿಯೊಬ್ಬ ಮತದಾರಿಗೆ ಒದಗಿ ಬಂದಿದೆ. ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಒಬ್ಬ ಜಿಲ್ಲಾ ಪ್ರತಿನಿಧಿ ಹಾಗೂ ರಾಜ್ಯಾಧ್ಯಕ್ಷರು ಇಬ್ಬರಿಗೂ ಕೂಡ ಒಂದು ಮತವನ್ನು ಹಾಕುವಂತಹ ಈ ಪ್ರಕ್ರಿಯೆ ಬರುವಂತಹ ಹದಿಮೂರನೇ ತಾರೀಕು ಶಿವಮೊಗ್ಗದ ವಾಸವಿ ಶಾಲೆಯಲ್ಲಿ ಈ ಒಂದು ಚುನಾವಣಾ ಪ್ರಕ್ರಿಯೆ ನಡೀತಾ ಇದೆ. ಶಿವಮೊಗ್ಗ ಜಿಲ್ಲಾ ಪ್ರತಿನಿಧಿಯಾಗಿ ಎಲ್ ಟಿ ತಿಮ್ಮಪ್ಪ ಅವರು ಈ ಬಾರಿ ಸ್ಪರ್ಧೆಯನ್ನು ಮಾಡಿದ್ದಾರೆ. ಅವರೊಂದಿಗೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ವೇದಮೂರ್ತಿ ಭಾನುಪ್ರಕಾಶ್ ಶರ್ಮಾ ಅವರು ಕೂಡ ಈ ಒಂದು ಕಣದಲ್ಲಿದ್ದಾರೆ. ಇವತ್ತು ಶಿವಮೊಗ್ಗದ ಅನೇಕ ಬಡಾವಣೆಗಳಲ್ಲಿ ಪ್ರಚಾರವನ್ನು ಮುಗಿಸಿ ಈಗ ನಮ್ಮೊಂದಿಗೆ ಒಂದು ಹತ್ತು ನಿಮಿಷಗಳ ಕಾಲ ಈ ಒಂದು ಚುನಾವಣೆ ಬಗ್ಗೆ ಮಾತನಾಡಲಿಕ್ಕೆ ಸಿಕ್ಕಿದ್ದಾರೆ. ಅವರು ಏನು ಅವರ ಅಭಿಪ್ರಾಯವನ್ನು ತಿಳಿಸ್ತಾರೆ ಅಂತ ಕೇಳೋಣ. ಸರ್, ಮೊದಲನೇದಾಗಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ.
ಸರ್, ಈಗ ತಾವು ಯಾವ ಒಂದು ಉದ್ದೇಶ ಇಟ್ಕೊಂಡು ಈ ಚುನಾವಣೆಯಲ್ಲಿ ಭಾಗವಹಿಸ್ತಾ ಇದ್ದೀರಿ?
ನಾನು ಈಗಾಗಲೇ ಸಾಕಷ್ಟು ಕೆಲಸಗಳನ್ನು ಸಾರ್ವಜನಿಕ ಜೀವನದಲ್ಲಿ ಮಾಡ್ಕೊಂಡು ಬಂದಿದ್ದೀನಿ. ಬ್ರಾಹ್ಮಣರಿಗೆ ನಾವು ಸ ಏನಾದ್ರು ಕೆಲಸ ಮಾಡೋ ಅವಶ್ಯಕತೆ ಇದೆ. ಯಾಕೆಂದರೆ ಎಲ್ಲರೂ ಬ್ರಾಹ್ಮಣರನ್ನ ಅತ್ಯಂತ ಕೀಳಾಗಿ ಕಾಣೋಂಥ ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿ ಬ್ರಾಹ್ಮಣರಿಗೆ, ದೇಶದಲ್ಲಿ ಬಹುಶಃ ಬ್ರಾಹ್ಮಣರಷ್ಟು ಬಡವರು ಯಾರೂ ಇಲ್ಲೇನ. ಆರ್ಥಿಕವಾಗಿ ಬ್ರಾಹ್ಮಣರು ಅತ್ಯಂತ ದುರ್ಬಲ ಸ್ಥಿತಿಲಿದ್ದಾರೆ. ಹೆಚ್ಚು ಓದಿದವರಾಗಿದ್ದರೂ ಸಹ ಹಳ್ಳಿಯಲ್ಲಿರೋ ಬ್ರಾಹ್ಮಣರು ಮತ್ತು ಅಡುಗೆ ಕೆಲಸ ಮಾಡೋ ಬ್ರಾಹ್ಮಣರು ಮತ್ತು ಬಡಿಸ್ಲಿಕ್ಕೆ ಬರ್ತಾ ಇರೋ ಬ್ರಾಹ್ಮಣರು ಮತ್ತು ಪೂಜೆ ಕೆಲಸ ಮಾಡುವ ದೇವಸ್ಥಾನಗಳಲ್ಲಿ ಪೂಜೆ ಕೆಲಸ ಮಾಡುವ ಬ್ರಾಹ್ಮಣರೆಲ್ಲರೂ ಅತ್ಯಂತ ದುಸ್ಥಿತಿಯಲ್ಲಿ, ಅಂದರೆ ಆರ್ಥಿಕವಾಗಿ ಚೆನ್ನಾಗಿಲ್ಲ, ಯಾರೂ ಚೆನ್ನಾಗಿಲ್ಲ, ಅವ್ರ ಬಗ್ಗೆ ನಾವು ಎಲ್ಲರೂ ಕೂತು ಅವ್ರ ಬಗ್ಗೆ ಅವರ ಆರ್ಥಿಕ ಸ್ವಾವಲಂಬನೆಯತ್ತ ಅವ್ರನ್ನ ಕೊಂಡೊಯ್ಯೋ ಅವಶ್ಯಕತೆ ಇದೆ.
ಈಗ ತಾವು ಎಲ್ಲ ತಾಲೂಕು ಕೇಂದ್ರಗಳ ಪ್ರವಾಸವನ್ನು ಮಾಡಿದ್ದೀರಿ, ಏನು ಅನ್ನಿಸ್ತಾ ಇದೆ ತಮಗೆ?
ನನಗೆ ತುಂಬ ತುಂಬ ಖುಷಿ ಆಗ್ತಾಯಿದೆ. ನನಗೆಲ್ಲರೂ ಆಶೀರ್ವಾದ ಮಾಡಿದ್ದಾರೆ. ನಾನು ಗೆಲುವು ನಿಶ್ಚಿತ. ಯಾಕೆಂದರೆ ನಾನು ಈಗಾಗಲೇ ಎರಡು ತಾಲೂಕು, ಸೊರಬ ಮತ್ತು ಶಿಕಾರಿಪುರ ತಾಲೂಕಿಗೆ ಎರಡು ತಾಲೂಕಿಗೆ ಇನ್ನೂ ಭೇಟಿ ಕೊಟ್ಟಿಲ್ಲ. ನಾನು ಎಲ್ಲೆಲ್ಲಿ ಭೇಟಿ ಕೊಟ್ಟಿದ್ದೀನಿ, ಸಾಗರ, ಶಿವಮೊಗ್ಗ, ಹೊಸನಗರ, ತೀರ್ಥಹಳ್ಳಿ, ಈ ಎಲ್ಲ ಭಾಗದಲ್ಲಿ ನ ನನಗೆ ಅತ್ಯಂತ ಹೆಚ್ಚಿನ ಮತ ಬರ್ತದೆ. ಮತ್ತು ಎಲ್ಲರೂ ನನ್ನ ಪರ ಇದ್ದಾರೆ. ನನ್ನ ಮತ್ತು ನಮ್ಮ ಹಿರಿಯರಾದ ವೇದಮೂರ್ತಿ ಭಾನುಪ್ರಕಾಶ್ ಶರ್ಮರ ಪರ ಇದ್ದಾರೆ ಅಂತ ನನಗೆ ನಂಬಿಕೆ ಆಗಿದೆ.
ಈಗ ತಾವು ಬರುವಂಥ ಚುನಾವಣೆಯಲ್ಲಿ ಗೆಲ್ತೀರಿ. ಗೆದ್ದ ತಕ್ಷಣದಲ್ಲಿ ನಡೀತಕ್ಕಂಥ ಸಭೆಯಲ್ಲಿ ತಮ್ಮ ಮೊದಲನೇದು ಬ್ರಾಹ್ಮಣರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಯಾವ ಒಂದು ಪ್ರತಿಪಾದನೆಯನ್ನು ಮಾಡೋಕ್ಕೆ ಇಷ್ಟಪಡ್ತೀರಿ ತಾವು?
ನಾನು ಈಗಾಗಲೇ ನನಗೆ ತೀರ್ಥಹಳ್ಳಿಯಲ್ಲಿ ನನಗೆ ಹೇಳಿದರು ಏನೇನು ಸಮಸ್ಯೆ ಇದೆ ಅಂತ. ಈಗ ಎಲ್ಲವುದಕ್ಕಿಂತ ಹೆಚ್ಚಾಗಿ ಆ ಆರೋಗ್ಯ ಸಮಸ್ಯೆ, ನಮ್ಮ ನಮ್ಮ ನಮ್ಮಲ್ಲಿ ಬಡವರಿಗೆ ಆರೋಗ್ಯ ಸಮಸ್ಯೆ ಕಾಡಿದರೆ, ಏನಾದ್ರು ದೊಡ್ಡ ದೊಡ್ಡ ಏನಾದ್ರು ರೋಗಗಳು ಬಂದರೆ ಅದಕ್ಕೆ ಅವರಿಗೆ ಖರ್ಚಾಗ್ತಾ ಇರೋ ದುಡ್ಡು ಐದರಿಂದ ಹತ್ತು ಲಕ್ಷ ರೂಪಾಯಿ ಒಟ್ಟಾಕೋದು ತುಂಬ ಕಷ್ಟ ಆಗ್ತದೆ. ಅದ್ರ ಬಗ್ಗೆ ಬ್ರಾಹ್ಮಣ ಅಭಿವೃದ್ಧಿ ನಿಗಮ ಈಗಾಗಲೇ ಸರ್ಕಾರ ಮಾಡಿದೆ. ಅದರಿಂದ ಏನಾದರೂ ಸಹಾಯ ಆಗತ್ತಾ ಅಥವಾ ಯಾವ ರೀತಿಯಲ್ಲಿ ನನ್ನ ಅಧ್ಯಕ್ಷರು ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರ ಜೊತೆಗೆ ಸೇರಿ ಅವರಿಗೆ ಏನು ಮಾಡಲಿಕ್ಕಾಗತ್ತೆ ಅನ್ನೋದ್ರ ಬಗ್ಗೆ ಪ್ರಯತ್ನ ಮಾಡ್ತೇನೆ.
ತಾವು ಮತದಾರ ಬಳಿಗೆ ಹೋಗ್ತಾ ಇದ್ದೀರಿ, ಅನೇಕ ಪ್ರಶ್ನೆಗಳು ಬರುತ್ತೆ. ತಾವು ಏನು ವಿಚಾರನ ಇಟ್ಕೊಂಡು ಮತವನ್ನು ಕೇಳ್ತಾ ಇದ್ದೀರಿ? ತಮಗೆ ಯಾಕೆ ಓಟ್ ಹಾಕಬೇಕು? ತಾವು ಗೆದ್ದು ಬಂದಲ್ಲಿ ಏನನ್ನು ಮಾಡ್ತೀರಿ?
ನಾನು ಯಾಕೆ ಓಟ್ ಹಾಕಬೇಕು ಅಂದರೆ, ನನ್ನ ನೀವು ನನ್ನ ನನ್ನ ಬ್ರೋಷರ್, ನನ್ನ ನನ್ನ ಪರಿಚಯ ಪತ್ರದಲ್ಲಿ ಇದೆ ನಾನು ಏನೇನು ಕೆಲಸ ಮಾಡಿದ್ದೀನಿ ಅಂತ. ನಾನು ಎಲ್ಲ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದ್ದೀನಿ. ನಾನು ಆರೋಗ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೀನಿ, ಆರ್ಥಿಕ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೀನಿ, ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೀನಿ. ಮತ್ತು ಅಡಿಕೆ ಬೆಳೆಗಾರರಿಗಾಗಿ ಸಾಗರದಲ್ಲಿ ಒಂದು ಸುಸಜ್ಜಿತವಾದ ಕಟ್ಟಡ ಕಟ್ಟಿದ್ದೀನಿ. ಅದು ಬಹುಶಃ ನನಗೆ ಗೊತ್ತಿರುವ ಹಾಗೆ ಇಡೀ ರಾಜ್ಯದಲ್ಲಿ ಅಡಿಕೆ ಬೆಳೆಗಾರರಿಗಿರೋದು ಒಂದೇ ಕಟ್ಟಡ ಅಂತ ನನಗೆ ಗೊತ್ತು. ಅದಕ್ಕಾಗಿ ಆ ಆ ಥರ ಕೆಲಸಗಳು ಎಲ್ಲೇ ಕೆಲಸ ಮಾಡಿದರೂ ನಾನು ಆ ಥರ ಕೆಲಸಗಳನ್ನು ಮಾಡಿದ್ದೀನಿ. ಮ್ಯಾಮ್ಕೋಸಲ್ಲಿ ಸಹ ನಮ್ಮ ನಮ್ಮ ಅವಧಿಯಲ್ಲಿ ನಾವು ಮಾಡಿದ ಕೆಲಸ ಈಗಲೂ ಜನ ನೆನೆಸ್ಕೊಳ್ತಾರೆ. ಆ ಥರ ಕೆಲಸಗಳನ್ನು ನಾವು ಮಾಡಿದ್ದೇವೆ.
ಈಗ ಏನಾಗಿದೆ ಅಂದರೆ ಸಮಾಜದಲ್ಲಿ ಬ್ರಾಹ್ಮಣರನ್ನ ಒಂದು ದೌರ್ಜನ್ಯ ಅಥವಾ ಬ್ರಾಹ್ಮಣರನ್ನ ತೆಗಳಿದರೆ ನಾವು ಹೀರೋ ಆಗ್ತೀವಿ ಅನ್ನುವಂಥ ಪರಿಸ್ಥಿತಿ ಆಗಿದೆ. ಈ ವಿಚಾರವಾಗಿ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಅದನ್ನು ನಾವೆಲ್ಲರೂ ಸೇರಿ ಅದನ್ನು ನಿಲ್ಲಿಸಬೇಕು. ನಾವೆಲ್ಲರೂ ಸೇರಿ ಅದನ್ನು ಪ್ರತಿಭಟನೆ ಮಾಡಬೇಕು. ನಾವು ಯಾರೋ ಒಬ್ಬರಿಗೆ ಹೇಳಿದರು ಅದು ನಮಗೆ ಸಂಬಂಧ ಪಡೋದಿಲ್ಲ ಅಂತ ನಮ್ಮ ಯುವ ಜನರು ಅದನ್ನು ಯೋಚನೆ ಮಾಡ್ತಾರೆ. ನಾವು ಸಹ ಎಲ್ಲರೂ ಸೇರಿ ಅದಕ್ಕೆ ಪ್ರತಿಭಟನೆ ಮಾಡಬೇಕು. ನಮಗೆ ಸಿಗಬೇಕಾದ ಗೌರವ, ಒಬ್ಬ ಭಾರತೀಯ ಪ್ರಜೆಗೆ ಸಿಗಬೇಕಾದ ಗೌರವ ನಮಗೆ ಸಿಗಬೇಕು ಅಂತ ನಾನು ನಂಬಿದ್ದೇನೆ.
ಈಗ ಎಲ್ ಟಿ ತಿಮ್ಮಪ್ಪ ಹೆಗಡೆಯವರು, ನಿಮ್ಮ ತಂದೆಯವರು ಶಾಸಕರಾಗಿ ಸಾಗರ ವಿಧಾನಸಭಾ ಕ್ಷೇತ್ರ ಶಾಸಕರಾಗಿ ಅನೇಕ ಒಳ್ಳೆ ಕೆಲಸಗಳನ್ನು ಮಾಡಿದರು. ನೀವು ಅವರ ಮುಖಾಂತರ ಗುರುತಿಸ್ಕೊಳ್ಳೋಕ್ಕೆ ಇಷ್ಟಪಡ್ತೀರೋ ಅಥವಾ ನಿಮ್ಮದೇ ಬೇರೆ ರೀತಿಯಾಗಿರ್ತಕ್ಕಂಥ ಯೋಜನೆ ಮೂಲಕ ನೀವು ಗುರುತಿಸ್ಕೊಳ್ಳೋಕ್ಕೆ ಇಷ್ಟಪಡ್ತೀರೋ?
ನಾನು ಮೊದಲನೇದಾಗಿ ಎಲ್ ಟಿ ತಿಮ್ಮಪ್ಪ ಹೆಗಡೆಯವ್ರ ಮಗ ಅನ್ನೋದು ನನಗೆ ಹೆಮ್ಮೆ ಇದೆ. ಅವರು ಎಲ್ಲರಿಗೂ ಗೊತ್ತು, ಅವರೊಬ್ಬ ಪ್ರಾಮಾಣಿಕ ಸಜ್ಜನ ರಾಜಕಾರಣಿ ಅಂತ. ನಾನು ಅವ್ರ ಜೊತೆಗೂ ಗುರುತಿಸ್ಕೋತೀನಿ. ನನ್ನೇ ನನ್ನದೇ ದಾರಿಯಲ್ಲಿ ಅವರ ಮಾರ್ಗದರ್ಶನದಲ್ಲಿ ನ ಈಗಾಗಲೇ ನನ್ನ ದಾರಿಯಲ್ಲಿ ತುಂಬ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದೀನಿ ಅನ್ನೋ ಹೆಮ್ಮೆ ಇದೆ, ಅಭಿಮಾನ ಇದೆ. ಅದು ಸೊಕ್ಕಲ್ಲ, ನನಗೆ ತುಂಬ ಖುಷಿ ಇದೆ ನನ್ನ ಕೆಲಸಗಳ ಬಗ್ಗೆ.
ಇನ್ನು ಕೊನೆಯದಾಗಿ ಎ ಕೆ ಬಿ ಎಮ್ ಎಸ್ಸಿನ ಸದಸ್ಯರಿಗೆ ಯಾವ ಒಂದು ಮನವಿಯನ್ನು ಮಾಡೋಕ್ಕೆ ಇಷ್ಟಪಡ್ತೀರಿ ಹಾಗೂ ನಮ್ಮ ಬ್ರಾಹ್ಮಣ ಸಮುದಾಯಕ್ಕೆ ಏನು ಮನವಿಯನ್ನು ಮಾಡೋಕ್ಕೆ ಇಷ್ಟಪಡ್ತೀರಿ?
ನನಗೆ ನನ್ನನ್ನು ಓಟ್ ಹಾಕಿ ಗೆಲ್ಲಿಸಿದರೆ ನಾನು ನಿಮ್ಮ ನಂಬಿಕೆಯನ್ನು ಉಳಿಸ್ಕೋತೀನಿ. ಮತ್ತು ಈಗ ನನ್ನ ನನ್ನ ಅವಧಿಯಲ್ಲಿ ಬ್ರಾಹ್ಮಣ ಸಮುದಾಯಕ್ಕೆ ಏನೇನು ಅನುಕೂಲಗಳನ್ನು ಮಾಡಲಿಕ್ಕೆ ಸಾಧ್ಯ ಅದನ್ನು ಮಾಡೋ ಪ್ರಯತ್ನ ನಮ್ಮ ಅಧ್ಯಕ್ಷರು ಮತ್ತು ಜಿಲ್ಲಾ ಅಧ್ಯಕ್ಷರ ಜೊತೆಗೆ ಸೇರಿ ಮಾಡ್ತೀನಿ ಅನ್ನೋ ಭರವಸೆ ಕೊಡ್ತೀನಿ.
ತಮಗೆ ಧನ್ಯವಾದಗಳು.
Thank you.
ನಮ್ಮ ಚಾನಲ್ನ ಮುಖಾಂತರನೂ ಕೂಡ ತಮಗೆ ಈ ಒಂದು ಬರುವಂಥ ಚುನಾವಣೆಯಲ್ಲಿ ಯಶಸ್ಸು ಸಿಗಲಿ ಅಂತೇಳಿ ನಾವು ಶುಭವನ್ನು ಕೋರ್ತೇವೆ. ಇದಿಷ್ಟು ಶಿವಮೊಗ್ಗ ಪ್ರತಿನಿಧಿ ಸ್ಥಾನಕ್ಕೆ ಸ್ಪರ್ಧಿಸಿರ್ತಕ್ಕಂತಹ ಎಲ್ ಟಿ ತಿಮ್ಮಪ್ಪ ಅವರ ಅಂತರಾಳದ ಮಾತು. ಜಿಲ್ಲಾ ಬ್ರಾಹ್ಮಣ ಮಹಾಸಭಾದ ಸಾರಥಿಯಾಗಿ ಅನೇಕ ಕೆಲಸಗಳನ್ನು ಈ ಒಂದು ಎಲೆಮರೆಕಾಯಿಯಂತೆ ಅನೇಕ ಸಮಾಜದ ಕೆಲಸಗಳನ್ನು ಮಾಡ್ತಾ ಸಮಾಜದಲ್ಲಿ ವಿಶೇಷವಾಗಿ ಬೇರೆ ಬೇರೆ ಸಂಘಗಳಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥವ್ರು ನಮಗೆ ಆತ್ಮೀಯರು, ಮಾರ್ಗದರ್ಶಕರಾಗಿರ್ತಕ್ಕಂಥ ಶ್ರೀಯುತ ನಟರಾಜ್ ಭಾಗವತ್ ಅವರು. ಅವರು ಕೂಡ ಇವತ್ತು ಎಲ್ ಟಿ ತಿಮ್ಮಪ್ಪ ಅವರ ಜೊತೆಯಲ್ಲಿ ಇಡೀ ಶಿವಮೊಗ್ಗ ಜಿಲ್ಲೆಯಲ್ಲಿ ಪ್ರವಾಸವನ್ನು ಮಾಡ್ತಾ ಇದ್ದಾರೆ. ಅವರ ಮೇನು ಉದ್ದೇಶ ಏನು ಅಥವಾ ಅವರು ಯಾತಕ್ಕೋಸ್ಕರ ಈ ಒಂದು ಚುನಾವಣೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ, ಈ ಚುನಾವಣೆಯ ಪ್ರಕ್ರಿಯೆಯಲ್ಲಿ ಎಲ್ಲ ತಮ್ಮ ಶ್ರಮವನ್ನು ಹಾಕ್ತಾ ಇದ್ದಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಅವರೊಂದಿಗೂ ಕೂಡ ಮಾತಾಡುವಂಥ ಅವಕಾಶ ಸಿಕ್ಕಿದೆ. ಅವರು ಕೂಡ ಈ ಒಂದು ಚುನಾವಣೆ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳೋಣ. ಸರ್, ಮೊದಲನೇದಾಗಿ ನಮ್ಮ ಈ ಒಂದು ಸಂದರ್ಶನಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ ಎಲ್ಲ ವೀಕ್ಷಕರಿಗೂ. ಜಿಲ್ಲಾ ಬ್ರಾಹ್ಮಣ ಮಹಾಸಭಾ ಮತ್ತು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಪರವಾಗಿ ಹೃತ್ಪೂರ್ವಕವಾಗಿರುವಂತಹ ಶುಭಾಶಯಗಳನ್ನು ನಾನು ಕೋರ್ತಾ ಇದ್ದೇನೆ.
ಸರ್, ಮೊದಲನೇದಾಗಿ ಕಳೆದ ಬಾರಿ ಅಶೋಕ್ ಹಾರ್ನಳ್ಳಿ ಅವರು ಅಧ್ಯಕ್ಷ ಸ್ಥಾನಕ್ಕೆ ನಿಂತಿದ್ದರು. ಆವಾಗ ತಾವು ಕೂಡ ಈ ಒಂದು ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ್ರಿ. ಆ ಚುನಾವಣೆಗೂ ಈ ಚುನಾವಣೆಗೂ ನಿಮಗೆ ಏನು ವ್ಯತ್ಯಾಸ ಕಂಡು ಬರ್ತಾ ಇದೆ?
ಕಳೆದ ನಾಲ್ಕು ವರ್ಷದ ಕೆಳಗೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ರಾಜ್ಯ ಅಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆದಿತ್ತು. ಆ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿ ಕೇವಲ ಅಧ್ಯಕ್ಷರ ಸ್ಥಾನಕ್ಕೆ ಮಾತ್ರ ಚುನಾವಣೆ ನಡೀತಾ ಇತ್ತು. ಈ ಅಧ್ಯಕ್ಷರ ಚುನಾವಣೆ ಆದ ನಂತರ ಅಶೋಕ್ ಹಾರ್ನಳ್ಳಿಯವರು ನಮ್ಮನ್ನು ಉಪಾಧ್ಯಕ್ಷರಾಗಿ ನೇಮಿಸ್ಕೊಂಡ್ರು. ಅದೇ ಥರ ಸುಮಾರು ಜನ ನೇಮಿಸ್ಕೊಂಡಿದ್ದಾರೆ, ಅದರಲ್ಲಿ ನಮ್ಮನ್ನು ಒಬ್ಬರನ್ನಾಗಿ ನೇಮಿಸ್ಕೊಂಡ್ರು. ಈ ಸಂದರ್ಭದಲ್ಲಿ ಒಟ್ಟು ನಾವು ಬೈಲಾಗಳನ್ನು ಯೋಚನೆ ಮಾಡಿದ್ವಿ. ಇದೇನು ಅಧ್ಯಕ್ಷ ಸ್ಥಾನಕ್ಕೆ ಮಾತ್ರ ಚುನಾವಣೆ ನಡೀತಾ ಇದೆ, ಇದು ಇಡೀ ಕರ್ನಾಟಕದ ರೆಪ್ರೆಸೆಂಟ್ ಮಾಡೋದಿಲ್ಲ ಕರ್ನಾಟಕದ ಬ್ರಾಹ್ಮಣರನ್ನು. ಹಾಗಾಗಿ ಪ್ರತಿ ಜಿಲ್ಲೆಯ ಬ್ರಾಹ್ಮಣರು ಪ್ರತಿನಿಧಿತ್ವ ಆಗಬೇಕು ಅಂತ ಯೋಚನೆ ಮಾಡಿ ಬೈಲಾವನ್ನು ಸಮಗ್ರವಾಗಿ ಪರಿಷ್ಕರಣೆ ಮಾಡುವಂಥ ಒಂದು ವಿಚಾರವನ್ನು ಇಟ್ವಿ. ಸುಮಾರು ಒಂದು ಐದಾರು ಜನ ಅದರಲ್ಲಿ ನನ್ನನ್ನು ಸೇರಿಕೊಂಡು ಬೈಲಾ ಕಮಿಟಿಯನ್ನು ಮಾಡಿದರು. ಅದರಲ್ಲಿ ಹಿಂದಿನ ಕಾರ್ಯದರ್ಶಿಯಾಗಿದ್ದಂಥ ಹಿರಣ್ಯನವರು, ಆಮೇಲೆ ಅಶೋಕ್ ಹಾರ್ನಳ್ಳಿಯವರು, ಕೆ ದಿವಾಕರ್ ಅವರು, ನಾನು ಮತ್ತು ಇನ್ನೊಬ್ಬರು ರಿಜಿಸ್ಟ್ರಾರ್ ಆಫ್ ಕೋಆಪರೇಟಿವ್ ಸೊಸೈಟಿ ಅವರು, ಇಷ್ಟು ಜನ ಐದು ಜನದ ಒಂದು ಕಮಿಟಿಯನ್ನು ಮಾಡಿದ್ರು. ಅದರಲ್ಲಿ ಬೈಲಾವನ್ನು ಸಮಗ್ರವಾಗಿ ಪರಿಷ್ಕರಣೆ ಮಾಡಿದ್ವಿ. ಅದರ ಒಂದು ಫಲವಾಗಿ ಈಗ ನಾವು ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಯಿಂದ ಒಬ್ಬ ಜಿಲ್ಲಾ ಪ್ರತಿನಿಧಿ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಗೆ ಬರಬೇಕು ಅಂತ ಯೋಚನೆ ಮಾಡಿದ್ವಿ. ಮತ್ತು ಎಲ್ಲಿ ನಾಲ್ಕು ಸಾವಿರಕ್ಕಿಂತ ಜಾಸ್ತಿ ಬ್ರಾಹ್ಮಣರಿದ್ದಾರೆ, ಸದಸ್ಯರಾಗಿದ್ದಾರೆ, ಅಂಥವ್ರಿಗೆ ಎರಡನೇ ಪ್ರತಿನಿಧಿ, ಅಂದರೆ ಆ ಜಿಲ್ಲೆಯಲ್ಲಿ ಇಬ್ಬರು ಪ್ರತಿನಿಧಿಗಳು ಆಯ್ಕೆ ಆಗಬೇಕು ಅಂತ. ಹಾಗೆ ಇಡೀ ರಾಜ್ಯದಲ್ಲಿ ಮೂವತ್ತು ಜಿಲ್ಲೆಯಲ್ಲಿ ಮೂವತ್ತು ಜನ, ಮೈಸೂರಿನಲ್ಲಿ ಎರಡು ಜನ, ಬೆಂಗಳೂರು ದಕ್ಷಿಣದಲ್ಲಿ ನಾಲ್ಕು, ಬೆಂಗಳೂರು ಉತ್ತರದಲ್ಲಿ ಎರಡು, ಬೆಂಗಳೂರು ಮಧ್ಯಭಾಗದಲ್ಲಿ ಮೂರು, ಈ ಥರ ಒಟ್ಟು ಮೂವತ್ತೊಂಬತ್ತು ಜನ ಪ್ರತಿನಿಧಿಗಳು ಆಯ್ಕೆ ಆಗಬೇಕು ಅನ್ನೋ ಪ್ರಕ್ರಿಯೆಯನ್ನು ಶುರು ಮಾಡಿದ್ವಿ. ಹಾಗೆ ಕಳೆದ ಸತಿ ಚುನಾವಣೆ ನಡೆದಾಗ ಕೇವಲ ಅಧ್ಯಕ್ಷರ ಚುನಾವಣೆ ಮಾತ್ರ ನಡೆದಿತ್ತು. ಈ ಸತಿ ಅಧ್ಯಕ್ಷರ ಚುನಾವಣೆ ಜೊತೆಗೆ ಎಲ್ಲ ಜಿಲ್ಲಾ ಪ್ರತಿನಿಧಿಗಳ ಚುನಾವಣೆಯೂ ಸಹ ನಡೀತಾ ಇದೆ. ಮತ್ತು ಅವತ್ತು ಏನಾಗಿತ್ತು ಅಂದರೆ ಸುಮಾರು ಐದಾರು ಜಿಲ್ಲೆಗಳು ಸೇರಿಕೊಂಡು ಒಂದು ಪೋಲಿಂಗ್ ಸೆಂಟರ್ ಅಂತ ಇತ್ತು. ಈಗ ಆ ಥರ ಇಲ್ಲ. ಎಲ್ಲಿ ಸಾವಿರ ಮತದಾರರಿಗಿಂತ ಜಾಸ್ತಿ ಇದ್ದಾರೆ ಅಂಥ ಎಲ್ಲ ಕ್ಷೇತ್ರದಲ್ಲಿ ಪೋಲಿಂಗ್ ಸೆಂಟ್ರನ್ನು ಮಾಡಿದೆ. ಹಾಗಾಗಿ ಕಳೆದ ಸತಿ ಕೇವಲ ಐದು ಭಾಗದಲ್ಲಿ ಪೋಲಿಂಗ್ ನಡೆದಿತ್ತು. ಈ ಸತಿ ಸುಮಾರು ಇಪ್ಪತ್ತೆರಡು ಕೇಂದ್ರಗಳಲ್ಲಿ ಪೋಲಿಂಗ್ ನಡೀತಾ ಇದೆ. ಹಾಗಾಗಿ ಕಳೆದ ಸತಿ ಸುಮಾರು ಒಂದು ಹದಿಮೂರು ಹದಿನಾಲ್ಕು ಸಾವಿರ ಮತದಾರ ಆಗಿದ್ದರೆ ಮತದಾನ ಆಗಿದ್ದರೆ ಈ ಬಾರಿ ಸುಮಾರು ಒಂದು ಮೂವತ್ತೈದರಿಂದ ನಲವತ್ತು ಸಾವಿರ ಜನ ಮತ ಚಲಾಯಿಸ್ಬೋದು ಅಂಥೇಳಿ ನಾವು ಯೋಚನೆಯನ್ನು ಮಾಡ್ತಿದ್ವಿ. ಹಾಗಾಗಿ ಕಳೆದ ಚುನಾವಣೆಗೂ ಈ ಚುನಾವಣೆಗೂ ಅಜಗಜಾಂತರವಾಗಿರುವಂಥ ವ್ಯತ್ಯಾಸ ಈ ಸಂದರ್ಭದಲ್ಲಿ ನಮಗೆ ಕಾಣ್ತಾ ಇದೆ.
ಸರ್, ತಾವು ಈಗ ಎಲ್ಲ ತಾಲೂಕು ಕೇಂದ್ರಗಳ ಪ್ರವಾಸ ಮಾಡಿದ್ದೀರಿ ಅಭ್ಯರ್ಥಿಯೊಂದಿಗೆ, ಏನನ್ನಿಸ್ತಾ ಇದೆ ತಮಗೆ? ಎಷ್ಟು ಪರ್ಸೆಂಟೇಜ್ ಆಫ್ ವೋಟ್ ಆಗ್ಬೋದು? ಹಾಗೆ ನಮ್ಮ ಶಿವಮೊಗ್ಗ ಜಿಲ್ಲಾ ಪ್ರತಿನಿಧಿಯವರು ಯಾವ ಒಂದು ಲೀಡಲ್ಲಿ ಗೆಲ್ಬೋದು ಅಂತ ತಮ್ಮ ಒಂದು ಅಭಿಪ್ರಾಯ?
ಸೊ ಕಳೆದ ಸತಿ ಚುನಾವಣೆ ಆದಾಗ ಮಂಗಳೂರು, ಉಡುಪಿ, ಶಿವಮೊಗ್ಗ, ಚಿತ್ರದುರ್ಗ, ದಾವಣಗೆರೆ ಸೇರಿ ಸುಮಾರು ಮೂರು ಸಾವಿರದ ಆರುನೂರು ಮತದಾರರಿದ್ದರು. ಸಾವಿರದ ಮುನ್ನೂರು ಜನ ಮತ ಚಲಾಯಿಸಿದರು. ಆದರೆ ಈಗ ಶಿವಮೊಗ್ಗ ಜಿಲ್ಲೆಯಲ್ಲೇ ಮೂರು ಸಾವಿರದ ಆರುನೂರು ಜನ ಮತದಾರರಿದ್ದಾರೆ. ನಾವೆಲ್ಲ ತಾಲೂಕುಗಳನ್ನು ಗಮನಿಸಿದ್ವಿ. ಇದರಲ್ಲಿ ನಮಗೆ ಅತ್ಯಂತ ಒಳ್ಳೆಯ ಒಂದು ವಾತಾವರಣ ನಮಗೆಲ್ಲ ಕಡೆಯೂ ಕಂಡಿದೆ. ಈ ಒಂದು ಅಭ್ಯರ್ಥಿಗಳೇನಾದ್ರು ಎಲ್ ಟಿ ತಿಮ್ಮಪ್ಪ ಇರ್ಬೋದು ಅಥವಾ ವೇದ ಬ್ರಹ್ಮಶ್ರೀ ಭಾನುಪ್ರಕಾಶ್ ಶರ್ಮಾ ಇರ್ಬೋದು, ಅವರಿಬ್ಬರು ಹೆಸರನ್ನ ತೆಗೆದುಕೊಂಡು ಹೋದಾಗ ಯಾವುದೋ ಒಬ್ಬ ಅನಾಮಿಕನ ಹೆಸರು ತೆಗೆದುಕೊಂಡು ಹೋಗ್ತಾ ಇದ್ದೀವಿ ಅಂತ ನಮಗೆ ಅನ್ನಿಸ್ಲೇ ಇಲ್ಲ. ಯಾಕೆಂದರೆ ವಿಶೇಷವಾಗಿ ತಾಲೂಕು ಮಟ್ಟದಲ್ಲಿ ನಮ್ಮ ಎಲ್ ಟಿ ತಿಮ್ಮಪ್ಪ ಅವರು ಸಹಕಾರಿ ಕ್ಷೇತ್ರದಲ್ಲಿ ವಿಶೇಷವಾಗಿ ಮ್ಯಾಮ್ಕೋಸ್ನಲ್ಲಿ ಮಾಡಿರೋ ಕಾರ್ಯ ಏನಿದೆ, ಹಾಗಾಗಿ ಅವರು ಎಲ್ಲ ತಾಲೂಕಿನಲ್ಲೂ ಅವರು ಪರಿಚಿತರಿದ್ದಾರೆ. ನಗರ ಪ್ರದೇಶಕ್ಕೆ, ಶಿವಮೊಗ್ಗ ನಗರಕ್ಕೆ ಅವ್ರ ತಂದೆಯೇ ಹೆಚ್ಚು ಪರಿಚಯ. ಆದರೆ ಗ್ರಾಮೀಣ ಪ್ರದೇಶದಲ್ಲಿ ಎಲ್ ಟಿ ತಿಮ್ಮಪ್ಪ ಅವರು ಮಾಡಿರುವಂತಹ ಸಹಕಾರಿ ಕ್ಷೇತ್ರದಲ್ಲಿ, ಆಮೇಲೆ ಅಡಿಕೆ ಬೆಳೆಗಾರರ ಸಮಸ್ಯೆಗಳನ್ನ ಇಟ್ಕೊಂಡು ಅವ್ರು ಮಾಡಿರೋದಿರ್ಬೋದು, ರೋಟರಿ ಕೆಲಸ ಇರ್ಬೋದು, ವಿದ್ಯಾಕ್ಷೇತ್ರ ಇರ್ಬೋದು, ಧಾರ್ಮಿಕ ಕ್ಷೇತ್ರ ಇರ್ಬೋದು, ಈ ಥರ ಅವ್ರು ಮಾಡಿರೋ ಕೆಲಸದ ಕಾರಣಕ್ಕಾಗಿ ತೀರ್ಥಹಳ್ಳಿ ಇರ್ಬೋದು, ಸಾಗರ ಇರ್ಬೋದು, ಹೊಸನಗರ, ಸೊರಬ, ಶಿಕಾರಿಪುರ, ಭದ್ರಾವತಿ ಇಲ್ಲೆಲ್ಲರೂ ನಾವು ಭಾಳ ಏನು ವಿಶೇಷ ಹೇಳಬೇಕು ಅಂತ ಏನು ಅನಿಸ್ಲಿಲ್ಲ. ಎಲ್ ಟಿ ತಿಮ್ಮಪ್ಪನವ್ರು ನಿಂತಿದ್ದಾರೆ, ಓ ನಮಗೆ ಪರಿಚಯ ಇದ್ದಾರೆ ಅಂತ ಸಾಮಾನ್ಯ ಮತದಾರರು ಹೇಳ್ತಾಯಿದ್ರು. ಹಾಗಾಗಿ ನಾವು ಅಭ್ಯರ್ಥಿಯನ್ನು ಆಯ್ಕೆ ಮಾಡಿಕೊಂಡಾಗ ಇವ್ರನ್ನ ಹೆಂಗೆ ಪರಿಚಯ ಮಾಡಿಕೊಡೋದು ಅನ್ನೋ ಒಂದು ಸಮಸ್ಯೆ ನಮಗೆ ಅನಿಸ್ತಿತ್ತು. ಆದರೆ ಅವ್ರ ಜೊತೆ ನಾವು ತಾಲೂಕು ಪ್ರವಾಸ ಮಾಡಿದಾಗ ಎಲ್ಲ ಕಡೆಯೂ ಅತ್ಯಂತ ಒಳ್ಳೆಯ ವಾತಾವರಣ ನಾವು ನೋಡಿದ್ದೀವಿ. ವಿಶೇಷವಾಗಿ ತೀರ್ಥಹಳ್ಳಿ ಇರ್ಬೋದು, ಹೊಸನಗರ, ಸಾಗರ, ಸೊರಬ, ಶಿಕಾರಿಪುರ, ಭದ್ರಾವತಿ ಈ ಐದು ಆರು ತಾಲೂಕುಗಳಲ್ಲಿ ಪ್ರಾಯಶಃ ನಮಗೆ ಏನು ಮತ ಚಲಾವಣೆ ಆಗುತ್ತೆ ಅದರಲ್ಲಿ ನಾವು ತೊಂಬತ್ತು ಪರ್ಸೆಂಟ್ ಮತವನ್ನು ತೆಗೆದುಕೊಳ್ತೀವಿ ಅಂತ ನಂಗನ್ಸುತ್ತೆ. ಶಿವಮೊಗ್ಗ ನಗರದಲ್ಲೂ ನಾವು ತುಂಬ ಒಳ್ಳೆಯ ಪ್ರಯತ್ನವನ್ನು ಮಾಡಿದ್ದೀವಿ. ಶಿವಮೊಗ್ಗ ನಗರದಲ್ಲಿ ಪ್ರತಿ ದಿವಸ ನಮ್ಮ ಏನು ನಮ್ಮ ಅಭ್ಯರ್ಥಿಯ ಜನಪ್ರಿಯತೆ ಜಾಸ್ತಿ ಆಗ್ತಾನೇ ಇದೆ. ಪ್ರಾಯಶಃ ಶಿವಮೊಗ್ಗದಲ್ಲೂ ನಾವೊಂದು ಎಪ್ಪತ್ತು ಪರ್ಸೆಂಟಷ್ಟು ಮತವನ್ನು ತೆಗೆದುಕೊಳ್ತೀವಿ ಅಂತ ಅನಿಸುತ್ತೆ. ಒಟ್ಟಾರೆ ಈ ಚುನಾವಣೆ ನಮಗೆ ಅತ್ಯಂತ ಯಶಸ್ವಿಯಾಗಿ ನಾವು ನಿರೀಕ್ಷೆಗೂ ಮೀರಿ ನಾವು ಮತವನ್ನು ತೆಗೆದುಕೊಳ್ತೀವಿ ಅಂತ ನಮಗೆ ಅನಿಸ್ತಾ ಇದೆ.
ತಾವು ಹಾಲಿ ಈಗ ಎ ಕೆ ಬಿ ಎಮ್ ಎಸ್ಸಿನ ಉಪಾಧ್ಯಕ್ಷ ಸ್ಥಾನದಲ್ಲಿ ಇದ್ದೀರಿ. ಆ ಉಪಾಧ್ಯಕ್ಷರಾಗಿ ತಮ್ಮ ಅನುಭವ ಏನು?
ಒಟ್ಟು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ಒಂದು ದೊಡ್ಡ ಸಾಮ್ರಾಜ್ಯ ಇದು. ಅದರಲ್ಲಿ ಹೆಚ್ಚು ಬೆಂಗಳೂರಿನವ್ರದ್ದೇ ಪ್ರಾತಿನಿಧ್ಯತೆ ಜಾಸ್ತಿ ಇರುತ್ತೆ. ಬೆಂಗಳೂರಿನಲ್ಲೂ ಅದು ಬಸವನಗುಡಿ ಪ್ರಾತಿನಿಧ್ಯತೆ ಜಾಸ್ತಿ ಇತ್ತು. ಆ ಬಸವನಗುಡಿಯಲ್ಲೂ ಚಾಮರಾಜಪೇಟೆ ಪ್ರಾತಿನಿಧ್ಯತೆ ಜಾಸ್ತಿ ಇತ್ತು. ಈಗ ಅದನ್ನು ರಾಜ್ಯಾದ್ಯಂತ ವಿಸ್ತಾರ ಆಗ್ತಾ ಇದೆ. ಯಾತಕ್ಕೆ ಅಂತ ಹೇಳಿದ್ರೆ ಜಿಲ್ಲಾ ಪ್ರತಿನಿಧಿಗಳು ಸುಮ್ಮನೆ ನಾ ನಾಮಕ ಅವಸ್ಥೆ ಆಗ್ತಿರಲಿಲ್ಲ, ಕೇವಲ ಹಿಂದೆ ವಿಶೇಷ ಆಹ್ವಾನಿತರಾಗಿ ನೇಮಕ ಆಗ್ತಿತ್ತು. ಆದರೆ ಈಗ ಚುನಾಯಿತರಾಗಿ ಬಂದಿರೋದ್ರಿಂದ ರಾಜ್ಯ ಅಧ್ಯಕ್ಷರಿಗೆ ಎಷ್ಟು ಶಕ್ತಿ ಇರುತ್ತೋ ಜಿಲ್ಲಾ ಪ್ರತಿನಿಧಿ ಅಷ್ಟೇ ಪವರ್ಫುಲ್ ಆಗಿರ್ತಾನೆ. ಹಾಗಾಗಿ ತನ್ನ ಜಿಲ್ಲೆಗೆ ಏನೇನು ಬೇಕು ಅಂಥೇಳಿ ಹೇಳಲಿಕ್ಕೆ ಟೇಬಲ್ ಕುಟ್ಟಿ ಹೇಳುವಂಥ ಒಂದು ಶಕ್ತಿ ಈಗ ಜಿಲ್ಲಾ ಪ್ರತಿನಿಧಿಗೆ ಬರ್ತದೆ. ಹಾಗಾಗಿ ಇದೊಂದು ಬಹಳ ದೊಡ್ಡದಾಗಿರುವಂಥ ಪರಿವರ್ತನೆ ನಾವು ನೋಡ್ತಾ ಇದ್ದೀವಿ. ಮತ್ತು ಈ ಒಂದು ಚುನಾಯಿತರಾಗಿರುವಂತಹ ಜಿಲ್ಲಾ ಪ್ರತಿನಿಧಿಗಳು ಅವರೇ ಹೆಚ್ಚು ಜನ ಈಗ ಆರ್ಗನೈಸಿಂಗ್ ಸೆಕ್ರೆಟರಿ ಆಗ್ತಾರೆ, ಜನರಲ್ ಸೆಕ್ರೆಟರಿ ಆಗ್ತಾರೆ, ಸೆಕ್ರೆಟರಿ ಆಗ್ತಾರೆ, ವೈಸ್ ಪ್ರೆಸಿಡೆಂಟ್ ಆಗ್ತಾರೆ, ಟ್ರೆಷರರ್ ಆಗ್ತಾರೆ. ಇಡೀ ಪಾಲಿಸಿ ಮೇಕಿಂಗ್ ಪೂರ ಈಗ ತುಂಬ ಚೇಂಜ್ ಆಗುತ್ತೆ. ಮುಂಚೆ ಯಾವುದೋ ಒಬ್ಬ ವ್ಯಕ್ತಿಯ ಕೈನಲ್ಲಿದ್ದಂತಹ ಬ್ರಾಹ್ಮಣ ಸಂಘಟನೆ ಈಗ ಇಡೀ ರಾಜ್ಯಕ್ಕೆ ವಿಸ್ತಾರ ಆಗ್ತಾಯಿದೆ. ರಾಜ್ಯದ ಜನತೆಯ ಭಾವನೆಗಳನ್ನು ಅಲ್ಲಿ ಹೇಳ್ಕೊಳ್ಳೋಕೆ ಅವಕಾಶ ಆಗ್ತಾಯಿದೆ.
ಈಗ ಒಂದು ಚುನಾವಣೆ ಅಂದಮೇಲೆ ತಂತ್ರ, ಪ್ರತಿತಂತ್ರ, ಪ್ರಚಾರ, ಅಪಪ್ರಚಾರ ಇರುತ್ತೆ. ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಆಮೇಲೆ ಈಗಾಗಲೇ ಹತ್ತು ಜನ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರೆಲ್ಲರೂ ಕೂಡ ವೇದಮೂರ್ತಿ ಭಾನುಪ್ರಕಾಶ್ ಶರ್ಮಾ ಅವರ ತಂಡದವರೇ. ಇದು ಬೇರೆ ಸ್ಥಳಗಳಲ್ಲಿ ಏನಾದ್ರು ಒಂದು ಪರಿಣಾಮ ಬೀರಬಹುದಾ?
ಖಂಡಿತ. ನಾನಾಗಲೇ ಮಾತಾಡ್ತಾ ಹೇಳಿದೆ, ಇಡೀ ರಾಜ್ಯದ ಮೂವತ್ತೊಂಬತ್ತು ಜನ ಏನು ಚುನಾಯಿತರಾಗಬೇಕಾಗಿದೆ, ಅದರಲ್ಲಿ ಹತ್ತು ಜನ ಈಗಾಗಲೇ ಚುನಾಯಿತರಾಗಿದ್ದಾರೆ. ಇನ್ನು ಉಳಿದಂತಹ ಕ್ಷೇತ್ರಗಳಲ್ಲಿ ಬೆಂಗಳೂರು ನಗರವನ್ನು ಹೊರತುಪಡಿಸಿ, ಬೆಂಗಳೂರು ಮೂರು ಉತ್ತರ, ಮಧ್ಯ, ದಕ್ಷಿಣದ ಹೊರತುಪಡಿಸಿ ಇನ್ನೆಲ್ಲ ಕ್ಷೇತ್ರಗಳು ಪ್ರಾಯಶಃ ಭಾನುಪ್ರಕಾಶ್ ಶರ್ಮಾ ಅವರ ಅವರ ಜೊತೆ ಗುರುತಿಸ್ಕೊಂಡಿರೋ ವ್ಯಕ್ತಿಗಳೇ ಗೆಲ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಇನ್ನು ಸ್ಪರ್ಧೆಗೆ ಅವಕಾಶ ಇದೆ, ಅಲ್ಲೂ ಸಹ ನಮ್ಮ ಭಾಳ ಜನ ಗೆಲ್ಬೋದು ಅಂತ ಅನಿಸುತ್ತೆ. ಹಾಗಾಗಿ ಈ ಒಂದು ಚುನಾವಣೆಯನ್ನು ನಾವು ಗಮನಿಸಿದಾಗ ಈ ಭಾನುಪ್ರಕಾಶ್ ಶರ್ಮಾ ಅವರ ಒಂದು ಗೆಲುವಿನ ಜೊತೆಗೆ ಅವರು ಅನೇಕ ಜನ ಜಿಲ್ಲಾ ಪ್ರತಿನಿಧಿಗಳನ್ನು ಗೆಲ್ಲಿಸ್ಕೊಂಡ್ಬರ್ತಿದ್ದಾರೆ. ಹಾಗೆ ಜಿಲ್ಲಾ ಪ್ರತಿನಿಧಿಗಳು ಸಹ ತಾವು ಗೆಲ್ಲೋದ್ರ ಜೊತೆಗೆ ವೇದ ಬ್ರಹ್ಮಶ್ರೀ ಭಾನುಪ್ರಕಾಶ್ ಶರ್ಮಾ ಅವರನ್ನು ಗೆಲ್ಲಿಸ್ತಾ ಇದ್ದಾರೆ. ಇನ್ನು ಪ್ರಚಾರ ಮತ್ತು ಅಪಪ್ರಚಾರದ ಬಗ್ಗೆ ನಮಗೆ ಹೆಚ್ಚು ಒಲವಿಲ್ಲ. ನಾವು ಈ ಹೆಚ್ಚು ಸೋಷಿಯಲ್ ಮೀಡಿಯಾಗಳನ್ನು ಎಲ್ಲ ಬಳಸೋದಿಲ್ಲ. ನಮಗೇನಂತ ಹೇಳಿದ್ರೆ ನಮ್ಮ ಜೊತೆ ಅನೇಕ ವರ್ಷಗಳಿಂದ ಈ ಬ್ರಾಹ್ಮಣ ಸಮಾಜದಲ್ಲಿ ಕೆಲಸ ಮಾಡ್ತಿರುವಂಥ ನೂರಾರು ಜನ ಸ್ನೇಹಿತರಿದ್ದಾರೆ. ಆ ಸ್ನೇಹಿತರ ಪಡೆಯೇ ನಮಗಿರುವಂಥ ಒಂದು ದೊಡ್ಡದಾಗಿರುವಂಥ ಶಕ್ತಿ. ಹಾಗಾಗಿ ನಾವು ಶಿವಮೊಗ್ಗ ಜಿಲ್ಲೆಯ ಪ್ರತಿ ಹಳ್ಳಿಯನ್ನು ನಾವು ರೀಚ್ ಆಗೋಕ್ಕೆ ಸಾಧ್ಯ ಆಗಿದೆ. ನಮ್ಮ ಕಾರ್ಯಕರ್ತರು ಎಷ್ಟು ಖುಷಿಯಾಗಿ ಕೆಲಸ ಮಾಡ್ತಿದ್ದಾರೆ ಅಂದರೆ, ನೀವು ಹೇಗೆ ಬರ್ತೀರಾ ಅಂದರೆ ಎಷ್ಟು ಜನ ಬರ್ತಾರೆ ಕೇಳಿದ್ರೆ ಐದು ಜನಕ್ಕೆ ಒಂದು ಕಾರು ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಅಂದರೆ ಅಷ್ಟು ಪರ್ಫೆಕ್ಟು ಗ್ರೌಂಡ್ ಲೆವೆಲ್ ವರ್ಕ್ ನಡೀತಿದೆ. ಹಾಗಾಗಿ ಪ್ರಚಾರ ಅಪಪ್ರಚಾರ ಈ ವಿಚಾರದ ಬಗ್ಗೆ ನಾವು ತಲೆನೇ ಕೆಡಿಸ್ಕೊಳ್ಳಲ್ಲ. ವಿರೋಧವಾಗಿ ನಿಂತಿರೋರು ಸಹ ನಮ್ಮ ಆತ್ಮೀಯ ಸ್ನೇಹಿತರೆ. ಹಾಗಾಗಿ ನಮ್ಮ ಅವ್ರ ಬಗ್ಗೆ ನಮಗೆ ಭಾಳ ಒಳ್ಳೆಯ ಅಭಿಪ್ರಾಯ ಇದೆ, ಗೌರವ ಇದೆ. ಅದೇ ಒಂದು ಚುನಾವಣೆ ಅಂತ ಸ್ಪರ್ಧೆ ಮಾಡಿದಾಗ ನಾವು ನಮ್ಮ ಅಭ್ಯರ್ಥಿನ ಗೆಲ್ಲಿಸಲಿಕ್ಕೆ ಏನು ಬೇಕೋ ಆ ಒಂದು ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ. ಇದರಲ್ಲಿ ಪರ ವಿರುದ್ಧದ ಮಾತುಗಳೇ ಏನಿಲ್ಲ, ಯಾರ ಬಗ್ಗೆ ತೆಗಳಿಕೆ ಇಲ್ಲ, ಅವಹೇಳನ ಇಲ್ಲ. ನಮ್ಮ ಅಭ್ಯರ್ಥಿ ಒಳ್ಳೆಯವರಿದ್ದಾರಪ್ಪ, ಚುನಾವಣೆ ಮಾಡಿ ಗೆಲ್ಲಿಸಿ. ಅವರು ಗೆಲ್ಲೋದ್ರಿಂದ ನಮ್ಮ ಇಡೀ ಟೀಮಿಗೂ ಶಕ್ತಿ ಬರುತ್ತೆ. ಹಾಗಾಗಿ ನಮ್ಮನ್ನು ಗೆಲ್ಲಿಸಿ ಅಂತ ನಾವು ವಿನಂತಿಯನ್ನು ಮಾಡ್ಕೊಳ್ತೇವೆ.
ಇನ್ನು ಕೊನೆಯದಾಗಿ ಎ ಕೆ ಬಿ ಎಮ್ ಎಸ್ಸಿನ ಪ್ರಜ್ಞಾವಂತ ಮತದಾರರಿಗೆ ತಾವು ಈ ಚುನಾವಣೆಯಲ್ಲಿ ಏನನ್ನು ಹೇಳಕ್ಕೆ ಇಷ್ಟಪಡ್ತೀರಿ ನಮ್ಮ ಚಾನಲ್ನ ಮುಖಾಂತರ?
ನೋಡಿ, ನಾವು ಪ್ರಜಾಪ್ರಭುತ್ವವನ್ನು ಒಪ್ಕೊಂಡಿದ್ದೀವಿ. ಅದರ ಆಧಾರದಲ್ಲಿ ನಮ್ಮ ಸಂಸ್ಥೆ ನಡೀತಾ ಇದೆ. ಕೇವಲ ಅಧ್ಯಕ್ಷೀಯ ಚುನಾವಣೆಗೆ ಸೀಮಿತವಾಗಿದ್ದಂತಹ ಒಂದು ವ್ಯವಸ್ಥೆಯನ್ನು ನಾವೀಗ ಜಿಲ್ಲಾ ಮಟ್ಟದ ಪ್ರತಿನಿಧಿಯ ತನಕ ನಾವು ತೆಗೆದುಕೊಂಡು ಬಂದಿದ್ದೀವಿ. ರಾಜ್ಯದ ಸಮಿತಿ, ಜಿಲ್ಲಾ ಸಮಿತಿ, ತಾಲೂಕಿನ ಸಮಿತಿ ಜೊತೆಗೆ ಒಂದು ಕೋಆರ್ಡಿನೇಷನ್ ಮಾಡೋ ದೃಷ್ಟಿಯಿಂದ ಒಂದು ಒಳ್ಳೆಯ ಪ್ರಯತ್ನ ನಡೆದಿದೆ. ಈ ಒಂದು ಚುನಾವಣೆ ಯಶಸ್ವಿ ಆಗಬೇಕು, ನಮ್ಮ ಪ್ರಯೋಗ ಯಶಸ್ವಿ ಆಗಬೇಕಂದ್ರೆ ಎಲ್ಲ ಮತದಾರರು ಸ್ವಯಂ ಪ್ರೇರಣೆಯಿಂದ ಬಂದು ವೋಟ್ ಮಾಡಬೇಕು. ನಮ್ಮ ಬ ಅನೇಕ ಬಂಧುಗಳಲ್ಲಿ ನಮ್ಮ ಸದಸ್ಯತ್ವ ಆಗಬೇಕಾದ್ರೆ ಭಾಳ ಉತ್ಸಾಹ ಇರುತ್ತೆ. ಆದರೆ ಮತ ಚಲಾವಣೆ ಮಾಡಬೇಕಾದ್ರೆ ಅಥವಾ ಸರ್ವ ಸದಸ್ಯರ ಸಭೆಗೆ ಹೋಗ್ಬೇಕಾದ್ರೆ ಆ ಉತ್ಸಾಹ ಕಾಣ್ಬರೋದಿಲ್ಲ. ನಮಗೆ ಎಲ್ಲೆಲ್ಲೋ ಮುಂಚೆ ಪೋಲಿಂಗ್ ಸ್ಟೇಷನ್ ಇತ್ತು, ಈಗ ಆಯಾ ಜಿಲ್ಲಾ ಕೇಂದ್ರಕ್ಕೆ ಬಂದಿದೆ. ಹಾಗಾಗಿ ನಾವೆಲ್ಲರೂ ಮನಸ್ಸು ಮಾಡಿ ಅವತ್ತಿನ ದಿವಸ ಬೆಳಗ್ಗೆ ಎಂಟರಿಂದ ಸಂಜೆ ನಾಲ್ಕು ಗಂಟೆ ತನಕ ನಾಡ್ದು ಏಪ್ರಿಲ್ ಹದಿಮೂರನೇ ತಾರೀಕಿನ ಚುನಾವಣೆ ನಡೀತಿದೆ ಶಿವಮೊಗ್ಗ ನಗರದ ವಾಸವಿ ಶಾಲೆಯಲ್ಲಿ. ತಾವೆಲ್ಲ ನಾವೆಲ್ಲರೂ ಸಹ ಸ್ವಯಂ ಪ್ರೇರಿತರಾಗಿ ಬರಬೇಕು, ನಾವೆಲ್ಲ ಬಂದು ವೋಟ್ ಮಾಡಬೇಕು. ನಾವು ಯೋಚನೆ ಮಾಡಿ ಯಾವ ವ್ಯಕ್ತಿಯನ್ನು ಗೆಲ್ಲಿಸೋದ್ರಿಂದ ರಾಜ್ಯ ಅಧ್ಯಕ್ಷರ ಕೈ ಬಲಪಡಿಸುತ್ತೆ ಅಂತಹ ಅಭ್ಯರ್ಥಿಯನ್ನು ನಾವು ಚುನಾವಣೆ ಮಾಡಬೇಕಾಗುತ್ತೆ. ಹಾಗಾಗಿ ನಮ್ಮ ಕಡೆಯಿಂದ ಸ್ಪರ್ಧೆ ಮಾಡಿರುವಂತಹ ಎಲ್ ಟಿ ತಿಮ್ಮಪ್ಪನವರು ಅವರ ಮುಖಾಂತರ ರಾಜ್ಯ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದಂತಹ ಭಾನುಪ್ರಕಾಶ್ ಶರ್ಮಾ ಅವರು ಅವರ ಕೈಯನ್ನು ಗಟ್ಟಿ ಮಾಡಬೇಕಾದ್ರೆ ನಾವು ಎಲ್ ಟಿ ತಿಮ್ಮಪ್ಪವನ್ನು ಗೆಲ್ಲಿಸಲೇಬೇಕಾಗಿದೆ. ಹಾಗಾಗಿ ಇವತ್ತು ನಾವೆಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ ಕೇಂದ್ರಕ್ಕೆ ಬರಬೇಕು, ಮತವನ್ನು ಚಲಾಯಿಸಬೇಕು. ಅದರ ಮೂಲಕ ಏನು ನಮ್ಮ ಸದಸ್ಯತ್ವ ನಮಗೆ ಸಿಕ್ಕಿದೆ, ಆ ಸದಸ್ಯತ್ವಕ್ಕೆ ಮೌಲ್ಯವನ್ನು ನಾವು ಕಟ್ಟಬೇಕು. ನಾವು ಆ ನಮ್ಮ ಏನು ಹಕ್ಕು ಅಂತ ಏನು ಹೇಳ್ತಿದ್ದೀವಿ ಅದನ್ನು ಚಲಾವಣೆ ಮಾಡಬೇಕು ಅಂತ ಈ ಮೂಲಕ ನಿಮ್ಮ ಚಾನಲ್ ಮೂಲಕ ನಾನು ಎಲ್ಲ ಮತದಾರರಲ್ಲಿ ವಿನಂತಿಯನ್ನು ಮಾಡ್ತಿದ್ದೀನಿ. ನಮಸ್ಕಾರ.
ತಮ್ಮ ಎಲ್ಲ ಮಾಹಿತಿಗೆ ಧನ್ಯವಾದಗಳು. ತಮ್ಮ ಎಲ್ಲ ಅಭ್ಯರ್ಥಿಗಳು ಕೂಡ ಈ ಒಂದು ಚುನಾವಣೆಯಲ್ಲಿ ಜಯವನ್ನು ಸಾಧಿಸಲಿ ಅಂತೇಳಿ ನಮ್ಮ ಚಾನಲ್ ಮುಖಾಂತರ ಶುಭವನ್ನು ಹಾರೈಸ್ತೇನೆ.
ಇದಿಷ್ಟು ಜಿಲ್ಲಾ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾಗಿ ಬ್ರಾಹ್ಮಣ ಸಮುದಾಯಕ್ಕೆ ಅನೇಕ ಕೊಡುಗೆಗಳನ್ನು, ಅಭಿವೃದ್ಧಿ ಕಾರ್ಯಗಳನ್ನು ಹಿಂದಿನಿಂದ ಮಾಡ್ತಾ ಈಗಲೂ ಮಾಡ್ತಾ ಬಂದಿರತಕ್ಕಂತಹ ಜಿಲ್ಲಾ ಬ್ರಾಹ್ಮಣ ಮಹಾಸಭಾದ ಸಾರಥಿ ನಟರಾಜ್ ಭಾಗವತ್ ಅವರ ಅಂತರಾಳದ ಹಾಗೂ ವಿಶ್ವಾಸದ ಮಾತು. ಕ್ಯಾಮ್ರಾಮ್ಯಾನ್ ಆಂಜನೇಯ ಜೊತೆ Murali Vyas, A I news, Shivamogga.